ನಮಸ್ಕಾರ ಬಂಧುಗಳೇ, ತುಮಕೂರಿನಿಂದ ಇಂದು ರಾತ್ರಿ 8:30ರಿಂದ 8:45 ಬಹುಶಃ ಅನಿಸುತ್ತೆ, ಸ್ವಲ್ಪ ಮಟ್ಟಿಗೆ ಮಳೆಯಾಗಿದೆ. ತುಮಕೂರು ಜನ ತಂಪಾಗಿ ಇರಬಹುದು ಅನ್ನೋದೊಂದು ನಮ್ಮ ಭಾವನೆ. ಏಕೆಂತಂದರೆ ಮಳೆ ಈ ವರ್ಷದಲ್ಲಿ ತುಂಬ ಅಂತ ದೊಡ್ಡ ಮಳೆ ಆಗ್ತಾಯಿಲ್ಲ, ನೀರು ಓಡಾಡೋ ಅಂಥದ್ದು ಏನೋ ಇದ್ದದಲ್ಲಿ ಸ್ವಲ್ಪ ಪರವಾಗಿಲ್ಲ, ಮಳೆ ಆಗ್ತಾಯಿದೆ. ಏನೋ ಮರ ಗಿಡ ನೋಡಿ, ಪ್ರಾಣಿ ಪಕ್ಷಿಗಳು ನೋಡಿ ಮಳೆ ಬರುತ್ತೆ ಅನಿಸುತ್ತೆ. ಈ ಮಾನವರನ್ನು ಮನುಷ್ಯರನ್ನು ನೋಡಿ ಯಾವುದೇ ಕಾರಣಕ್ಕೂ ಸ್ವಾಮಿ ಮಳೆ ಕೊಡಲ್ಲ ಅನಿಸುತ್ತೆ ನನಗೆ ತಿಳಿದ ಮಟ್ಟಿಗೆ. ಯಾಕೆ ನಾನು ನೋಡ್ತಾನೆ ಇದ್ದೀನಿ, 20-25 ವರ್ಷದ ರಾಜಕಾರಣದನಾಗ್ಬೋದು, ಇಲ್ಲ ಬೇರೆ ಯಾವ್ದಾರು ಒಂದು ವೃತ್ತಿ ಆಗ್ಬೋದು, ಎಲ್ಲ ನೋಡ್ತಾ ಇದ್ದೀವಿ. ಎಲ್ಲಾದರೂ ಹೋಗಲಿ ಭ್ರಷ್ಟಾಚಾರ, ಎಲ್ಲಾದರೂ ಹೋಗಲಿ ಭ್ರಷ್ಟಾಚಾರ, ಇದನ್ನು ಬಿಟ್ಟರೆ ಬೇರೆ ಕಥೆನೇ ಇಲ್ಲ ಬಂಧುಗಳೇ. ನೋಡಿರಿ, ಮಳೆ ಆಗತ್ತೆ ನಮ್ಗೆ ಅರ್ಥ ಆಗುತ್ತೆ ಈ ವರ್ಷ ಏನು ಭ್ರಷ್ಟಾಚಾರ ಆಗಿದೆ, ಏನು ಭ್ರಷ್ಟಾಚಾರ ಆಗಿಲ್ಲ, ಏನು ಒಳ್ಳೇದಾಗಿದೆ, ಏನು ಒಳ್ಳೇದಾಗಿಲ್ಲ ಅನ್ನೋದು ನಮಗೆ ತುಂಬ ಪರಿಪೂರ್ಣವಾಗಿ ಅರ್ಥ ಆಗುತ್ತೆ ಬಂಧುಗಳೇ. ಏನು ಮಾಡೋದು, ಒಂದೊಂದು ಸಾರಿ ಭಾಳ ಬೇಜಾರಾಗ್ಬಿಡುತ್ತೆ. ಮಳೆ ಇಲ್ಲ, ಹನಿ ಇಲ್ಲ, ಜೀವನಕ್ಕೆ ತುಂಬ ಕಷ್ಟ ಆಗುತ್ತೆ ಅಂದಾಗ ಏನಪ್ಪ ಇಂಥ ಒಂದು ಕೆಟ್ಟ ಪ್ರಪಂಚದಲ್ಲಿ ನಾವು ಹುಟ್ಟಿದ್ದೇ ತಪ್ಪಾಯ್ತಾ ಅನ್ನೋ ಸ್ಥಿತಿ ಆಗೋಗ್ಬಿಟ್ಟಿದೆ. ಅಲ್ಲ, ಪ್ರಪಂಚ ಏನು ಮಾಡಲ್ಲ, ನಾವು ಮಾಡೋದು ಅನಾಚಾರಕ್ಕೆ ಪ್ರಪಂಚ ಏನು ಮಾಡುತ್ತೆ ಬಂಧುಗಳೇ, ನಾವು ಅರ್ಥ ಮಾಡ್ಕೋಬೇಕು. ಏನು ಮಾಡೋದು ನೋಡಿ, ಮಳೆ ಬೆಳೆ ಏನಿಲ್ಲ. ಹಳ್ಳಿ ಕಡೆ ಹೋದರೆ ಪಾಪ ಎಲ್ಲ ಮಲಗಿಬಿಡ್ತಾರೆ 6:30 7 ಗಂಟೆಗೆ. ಏನು ಮಾಡ್ತಾರೆ, ಕೆಲಸ ಇಲ್ಲ ಅವರಿಗೆ. ಕೆಲಸ ಇದ್ದರೆ ಪಾಪ ಅವರು ರಾತ್ರಿ ಆಗಲೂ ದುಡಿತಾರೆ ಬಂಧುಗಳೇ. ಭಾಳ ಶ್ರಮಜೀವಿಗಳು ರೈತಾಪಿಗಳು, ತುಂಬ ಶ್ರಮಜೀವಿಗಳು, ಭಾಳ ಕಷ್ಟಪಡ್ತಾರೆ, ಕಷ್ಟಪಟ್ಟು ಮಾಡ್ತಾರೆ, ಕಷ್ಟಪಟ್ಟು ಒತ್ತು ತಂದು ಮಾರಿ ಇರೋದರಲ್ಲಿ ಜೀವನ ಮಾಡ್ತಾರೆ ಬಂಧುಗಳೇ. ಮಳೆ ಸದ್ಯದಲ್ಲಿ ಪರವಾಗಿಲ್ಲ, ಬಹುಶಃ ರಾತ್ರಿ ಹಿಡಿಬೋದು ಅನ್ನೋ ಥರ ಕಾಣಿಸ್ತಾ ಇದೆ. ನೋಡೋಣ, ದೇವರಿದ್ದಾನೆ, ದೇವರಿದ್ದಾನೆ, ನೋಡಬೇಕು. ದೇವ್ರ ಕಾರ್ಯಗಳೆಲ್ಲ ಆಗ್ತಾ ಇರ್ತವೆ, ಕೆಲಸ ಕಾರ್ಯ ಆಗ್ತಾ ಇರ್ತವೆ, ಏನು ಮಾಡೋಕ್ಕಾಗಲ್ಲ. ಒಳಗೊಂದು ಹೊರಗೊಂದಿದ್ದಾಗ ದೇವ್ರ ತಾನೇ ಏನು ಮಾಡ್ತಾನೆ. ಕುತ್ತಿಗೆಯಿಂದ ಆಚೆ ಒಂದು ವಿದ್ಯೆ ಇರುತ್ತೆ, ಕುತ್ತಿಗೆಯಿಂದ ಒಳಗೆ ನೂರಾರು ವಿದ್ಯೆ ಇರ್ತವೆ, ಅದಕ್ಕೆ ಏನು ಮಾಡೋಕ್ಕಾಗತ್ತೆ? ಅದು ದೇವರು ಕೂಡ ನೋಡ್ತಾ ಇರ್ತಾನೆ. ನೀವೇನೇನು ಮಾಡ್ತೀರೋ ನಾನು ಮಾಡ್ತಾನೆ ಇರ್ತೀನಿ ನಿಮಗೆ ಸರಿಯಾಗಿ ಅಂತ ಅವನ್ನೆಲ್ಲ ಮಾರ್ಕ್ಸ್ ಮಾಡ್ತಾ ಇರ್ತಾನೆ. ನಾವು ಏನು ಒಂದು ಎಕ್ಸಾಮಲ್ಲಿ ಬರೆದು ಮಾರ್ಕ್ಸ್ ಮಾಡ್ತೀವಿ ಪೇಪರಲ್ಲಿ, ಯಾರೋ 4 ಜನ ಮಾಸ್ಟರ್ಗಳು ಮತ್ತೊಂದು ಇನ್ನೊಂದು ನೋಡ್ಬೋದು ಅಷ್ಟೇ. ಇಡೀ ಪ್ರಪಂಚವನ್ನು ತಿದ್ದ ಮಹಾನುಭಾವ ಅಂದರೆ ಸೂರ್ಯಚಂದ್ರ, ಭೂಮಿ ತಾಯಿ. ಅದ್ರ ಜೊತೆಲಿ ಭೂಮಿ ತಾಯಿ ಆಕರ್ಷಣೆ ಇದ್ದರೆ ಮಾತ್ರ ಮಳೆಗಳು ಬರ್ತವೆ, ಇಲ್ಲಾಂದರೆ ತುಂಬ ಕಷ್ಟ ಬಂಧುಗಳೇ. ಏನೋ ಒಂದು ದೇವರಿದ್ದಾನೆ, ಪರಮಾತ್ಮನಲ್ಲಿ ನಾವು ಬೇಡ್ಕೊಳ್ಳೋದಿಷ್ಟೇ.
ಪ್ರತಿ ವರ್ಷ ಯಾವುದೇನೇ ಆಗಲಿ ಮಳೆ ಬೆಳೆ ಚೆನ್ನಾಗಿ ಆಗಬೇಕು, ಆಯುರ ಆರೋಗ್ಯ ಎಲ್ರಿಗೂ ಚೆನ್ನಾಗಿರಬೇಕು. ಮರ ಆಗ್ಬೋದು, ಗಿಡ ಆಗ್ಬೋದು, ಪ್ರಾಣಿ ಪಕ್ಷಿಗಳು ಅವೆಲ್ಲ ಚೆನ್ನಾಗಿರಬೇಕು. ಮನುಷ್ಯರು ಬಿಡಿ, ಇದೆಲ್ಲ ಇನ್ನೊಂದು ಕಡೆ ಹೋಗಿ ಜೀವನ ಮಾಡೋಕ್ಕೆ ಆಸಕ್ತಿ ಇರುತ್ತೆ. ಪಾಪ ಪ್ರಾಣಿ ಪಕ್ಷಿಗಳು ತುಂಬ ಕಷ್ಟ. ಮರಗಿಡಗಳು ಎಲ್ಲಿ ಹೋಗ್ತವೆ, ಎಲ್ಲಿಂದ ಎಲ್ಲಿಗೆ ಶಿಫ್ಟ್ ಆಗ್ತವೆ ಬಂಧುಗಳೇ. ಆದ್ದರಿಂದ ಪ್ರತಿ ವರ್ಷ ಮಳೆ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಆಗಲೆಂದು ಹಾರೈಸಿ, ನಮಸ್ಕರಿಸಿ, ನಮಸ್ಕಾರ ಮಾಡಿ ಭೂತಾಯಿಯನ್ನು ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ತುಮಕೂರಿನಿಂದ ಚಂದ್ರು. ಏನು ನಾವು 15 ವರ್ಷದ ಹಿಂದೆ ಇರೋ ಮಳೆ ಈಗಿಲ್ಲ, ತುಂಬ ಕಷ್ಟ ಆಯಿತು ಬಿಡಿ. ನಮಸ್ಕಾರ.